Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ನೀರು ದೋಸೆ ಮನೇಲಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೇನು ಬೇಕಾಗಿಲ್ಲ, ಒಂದು ಲೋಟ ಅಕ್ಕಿ ಆದರೆ ಸಾಕು. ಯಾವ ಅಕ್ಕಿ ಆದರೂ ಸರಿ. ರಾತ್ರಿ ಎಲ್ಲ ನೆನೆಯಕ್ಕೆ ಬಿಡೋಣ. ಚೆನ್ನಾಗಿ ತೊಳೆದು ಒಂದು 3-4 ಸಲ ನೀರು ಹಾಕಿ ಓವರ್ ನೈಟ್ ಸೋಕ್ ಮಾಡೋದಕ್ಕೆ ಬಿಡಿ. ಇಲ್ಲಾಂದರೆ ಈವ್ನಿಂಗ್ ಮಾಡ್ತೀನಿ ಅಂದರೆ ಬೆಳಗ್ಗೆ ಸೋಕ್ ಮಾಡೋದಕ್ಕಿಡಿ, ಈವ್ನಿಂಗ್ ರುಬ್ಕೋಬೋದು. ನಾನು ಓವರ್ ನೈಟ್ ಸೋಕ್ ಮಾಡೋಕೆ ಇಟ್ಟಿದ್ದೀನಿ ಇದನ್ನು. ನೋಡಿ, ಓವರ್ ನೈಟ್ ಸೋಕ್ ಆದಮೇಲೆ ಈ ಥರ ಆಗಿರುತ್ತೆ. ಇದರ ನೀರನ್ನೆಲ್ಲ ಚೆಲ್ಲಿ ಒಂದು ಮಿಕ್ಸಿ ಜಾರಿಗೆ ಹಾಕಿ ಅಕ್ಕಿಯನ್ನು. ನೀರು ದೋಸೆಗೆ ಬರೀ ಅಕ್ಕಿ ಹಾಕಿ ರುಬ್ಬೋ ಬದಲು ಇದಕ್ಕೆ ಒಂದು ಬೌಲಷ್ಟು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ಇದೇ ಟಿಪ್ಸು, ಇದನ್ನು ಯೂಸ್ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಬೌಲ್ ತೆಂಗಿನ ತುರಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕಿ ನುಣ್ಣಗೆ ರುಬ್ಕೋಬೇಕು. ಮೇನ್ ಇಂಪಾರ್ಟೆಂಟು, ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ಅದಕ್ಕೆ ರುಬ್ಕೊಳ್ಳೋಣ. ರುಬ್ಬಾದಮೇಲೆ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿ ಇದನ್ನು. ನೀರು ದೋಸೆ ಅಂದರೆ ಇಷ್ಟು ಗಟ್ಟಿ ಬೇಡ, ನಿಮಗೆ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಅಷ್ಟಕ್ಕೆ ನೀರು ಹಾಕಬೇಕು. ನೋಡಿ, ಈಗ ಅದೇ ಮಿಕ್ಸಿ ಜಾರಲ್ಲಿರೋದನ್ನು ಸ್ವಲ್ಪ ಹಾಕಿ ನೋಡಿ, ಈ ಅದಕ್ಕೆ ನೀರು ಹಾಕಿದರೆ ನೀರು ದೋಸೆಗೆ ಬ್ಯಾಟರ್ ರೆಡಿ ಆಯಿತು. ಇದನ್ನು ಒಂದು 5ರಿಂದ 10 ನಿಮಿಷ ಹಾಗೆ ಇಟ್ಟು ದೋಸೆ ಕಲ್ಲಿಗೆ ಹಾಕೋಣ. ಈಗ ದೋಸೆ ಕಲ್ಲನ್ನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ಒಲೆ ಮೇಲೆ. ದೋಸೆ ಕಲ್ಲು ಬಿಸಿ ಆದಮೇಲೆ ನೋಡಿ, ಒಂದು ಸೌಟ್ ಬ್ಯಾಟರನ್ನು ಹಾಕಿ ನೋಡಿ, ಹಿಂಗೆ ದೋಸೆ ಕಲ್ಲಲ್ಲೇ ಹಿಂಗೆ ಸ್ಪ್ರೆಡ್ ಮಾಡ್ಕೊಂಡ್ರೆ ನೀರು ದೋಸೆ ತುಂಬ ಈಸಿಯಾಗಿ ಬರುತ್ತೆ. ಬ್ಯಾಟರ್ ಕರೆಕ್ಟಾಗಿದ್ರೆ ನೀರು ದೋಸೆ ಕಿತ್ತೋಗೋದಿಲ್ಲ. ನೋಡ್ಕೊಳ್ಳಿ, ಒಂದು 5ರಿಂದ 10 ನಿಮಿಷ ನೋಡಿ ಈ ಥರ ಬೆಂದ ಮೇಲೆ ನೋಡಿ, ನಮಗೇನು ಅರ್ಲೆನೇ ಬೇಕಾಗಿಲ್ಲ ಎತ್ತೋದಕ್ಕೆ ದೋಸೆನ. ಕೈಯಲ್ಲೇ ನೋಡಿ ಈ ಥರ ನೀಟಾಗಿ ಬರುತ್ತೆ. ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇದ್ದರೆ ಈ ಥರ ಪರ್ಫೆಕ್ಟಾಗಿ ನೀರು ದೋಸೆ ಬರುತ್ತೆ. ಬಿಸಿ ಬಿಸಿಯಾದ ನೀರು ದೋಸೆ ರೆಡಿ ಆಯಿತು. ನೋಡಿ, ಇನ್ನೊಂದನ್ನು ಹಾಗೆ ಹಾಕಿ ತೋರಿಸ್ತಾ ಇದ್ದೀನಿ. ನಿಮ್ಮನ್ನ ಇದನ್ನು ಈವ್ನಿಂಗ್ ಬ್ರೇಕ್ಫಾಸ್ಟ್ಗಾದರೂ ಮಾಡ್ಕೋಬೋದು, ಈವ್ನಿಂಗಾದರೂ ಮಾಡ್ಕೋಬೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು ಇದನ್ನು. ಇದ್ರ ಜೊತೆಗೇನು ನಾನೊಂದು ಕೆಂಪು ಮೆಣಸಿನ್ಕಾಯಿ ಚಟ್ನಿ ಹಾಕ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಗೊಜ್ಜು ಯಾವುದಾದ್ರೂ ಸರಿ. ಬಿಸಿ ಬಿಸಿ ನೀರು ದೋಸೆ ರೆಡಿ ಆಯಿತು. ನೋಡಿ ಯಾವ ಥರ ಇದೆ, ಎಲ್ಲೂ ಕಿತ್ತೋಗೋದಿಲ್ಲ, ಮುರಿದೋಗೋದಿಲ್ಲ. ಒಂದೇ ಕಡೆ ಬೇಯಿಸಬೇಕು ಇದನ್ನು. ತುಂಬಾ ಟೇಸ್ಟಿಯಾಗಿರುತ್ತೆ. ಕೆಂಪು ಮೆಣಸಿನ್ಕಾಯಿ ನೀರು ದೋಸೆ ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ನೀರು ದೋಸೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye.